ವರ್ಷಾಂತ್ಯ ಹಾಗೂ ಹೊಸ ವರ್ಷ ಹಿನ್ನೆಲೆ ಸಾಲು ಸಾಲು ರಜೆಗಳಿದೆಯಾ? ರಜೆಗಳನ್ನು ವಿನೂತನವಾಗಿ ಕಳೆಯಲು ಬಯಸುವವರಿಗೆ ಇಲ್ಲಿದೆ ಕೆಲವು ರೋಡ್ ಟ್ರಿಪ್ ಆಯ್ಕೆಗಳು. ಭಾರತದ ಈ ರೋಡ್ ಟ್ರಿಪ್ಗಳು ನಿಮಗೆ ನಿಜಕ್ಕೂ ರೋಮಾಂಚನಕಾರಿ ಅನುಭವ ನೀಡುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಹಾಗಾದರೆ ಅಂತಹ ಸ್ಥಳಗಳು ಯಾವುವು ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಭಾರತವು ಸುಸಜ್ಜಿತವಾದ ರಸ್ತೆಗಳನ್ನು ಹೊಂದಿದೆ. ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೂ ಸಿಗುವ ಕೆಲವು ರಸ್ತೆಗಳು, ಸ್ಥಳಗಳು ನಿಜಕ್ಕೂ ಅದ್ಭುತ. ಹಾಗಾಗಿ ರಜಾ ದಿನಗಳಲ್ಲಿ ಗೆಳೆಯರೊಂದಿಗೆ ಅಥವಾ ಫ್ಯಾಮಿಲಿ ಜೊತೆ ರೋಡ್ ಟ್ರಿಪ್ ಹೋಗಲು ಇಲ್ಲಿವೆ ಕೆಲವೊಂದು ಆಪ್ಷನ್ಗಳು. ಸಾಮಾನ್ಯವಾಗಿ ರಸ್ತೆ ಪ್ರವಾಸಕ್ಕೆ ಹೊರಡೋದು ಯಾವಾಗಲೂ ಮೋಜಿನ ಸಂಗತಿಯಾಗಿದೆ. ಇದೊಂದು ಸಾಹಸ ಚಟುವಟಿಕೆ ಎಂದೇ ಹೇಳಬಹುದು. ಮರೆಯಲಾಗದ ಪ್ರಯಾಣದೊಂದಿಗೆ ಹೊಸ ವರ್ಷವನ್ನ ನೆನಪಿನ ಬುತ್ತಿಯಲ್ಲಿ ಕಟ್ಟಿಕೊಳ್ಳಲು ನೀವು ಉತ್ಸುಕರಾಗಿದ್ರೆ ಭಾರತದಲ್ಲಿ ಕೆಲವು ಅತ್ಯುತ್ತಮ ರಸ್ತೆ ಪ್ರವಾಸಗಳಿದ್ದು ಅವುಗಳ ಬಗ್ಗೆ ಒಂದೊಂದಾಗಿಯೇ ನೋಡ್ತಾ ಹೋಗೋಣ. ಮುಂಬೈನಿಂದ ಪುಣೆ ರೋಡ್ ಟ್ರಿಪ್. ಮುಂಬೈಯಿಂದ ರೋಡ್ ಟ್ರಿಪ್ ಮಾಡಬೇಕು ಅಂತ ಬಯಸೋದಾದ್ರೆ ಖಂಡಿತವಾಗಿಯೂ ಮುಂಬೈ ಟು ಪುಣೆಗೆ ಯೋಚಿಸಿ. ವಾರಾಂತ್ಯದ ಸಮಯದಲ್ಲಿ ಕನಸಿನ ನಗರಿ ಮುಂಬೈ ಜನರು ಇಲ್ಲಿಗೆ ಹೋಗಲು ಆಸಕ್ತಿ ತೋರಿಸುತ್ತಾರೆ. ಈ ರಸ್ತೆ ಪ್ರವಾಸವು ಇಗತ್ಪುರಿನಿಂದ ನಾಸಿಕ್ ಬೆಲ್ಟ್ನ ಸುಂದರವಾದ ಸೌಂದರ್ಯದ ಮೂಲಕ ನಿಮ್ಮನ್ನ ಕರೆದೊಯ್ಯುತ್ತದೆ. ಜೊತೆಗೆ ನಿಮಗೆ ಸುಂದರವಾದ ನೈಸರ್ಗಿಕ ವೈಭವದ ನೋಟವನ್ನ ನೀಡುತ್ತೆ. ಮುಂಬೈನಿಂದ ಗೋವಾ. ಮುಂಬೈನಿಂದ ಗೋವಾವರೆಗೂ ರಸ್ತೆ ಪ್ರವಾಸವು ಪ್ರಯಾಣಿಕರಿಗೆ ಅತ್ಯುತ್ತಮ ಆಯ್ಕೆಯಾಗಿದೆ. ಗೋವಾ ಅತ್ಯಂತ ಸೊಗಸಾದ ರಾಜ್ಯವಾಗಿದೆ. ಮಾರ್ಗದಲ್ಲಿ ಪಶ್ಚಿಮ ಘಟ್ಟಗಳ ರಮಣೀಯವಾದ ಸೌಂದರ್ಯವನ್ನ ನೀವು ಕಣ್ತುಂಬಿಕೊಳ್ಳಬಹುದು. NH 4 ಮೂಲಕ ಪುಣೆಯಿಂದ ಕೊಲ್ಹಾಪುರ ಅಥವಾ NH 66 ಮೂಲಕ ಸಾಹಸಮಯ ಚಿಪ್ಲೂನಿಂದ ರತ್ನಗಿರಿ ಮಾರ್ಗವಾಗಿ ಸಂಚರಿಸಿದ್ರೆ ವೈವಿಧ್ಯಮಯ ಭೂದೃಶ್ಯ, ಪರ್ವತಗಳಿಂದ ಕರಾವಳಿ ದೃಶ್ಯಗಳವರೆಗೂ ಮನಮೋಹಕ ಅನುಭವವನ್ನ ಪಡೆಯಬಹುದು. ಚೆನ್ನೈಯಿಂದ ಪುದುಚೇರಿಗೆ. ದಕ್ಷಿಣ ಭಾರತದಲ್ಲಿ ರೋಡ್ ಟ್ರಿಪ್ಗೆ ಚೆನ್ನೈನಿಂದ ಪುದುಚೇರಿಗೆ ಹೋಗಬಹುದು. ರೋಮಾಂಚಕ ರಸ್ತೆ ಪ್ರಯಾಣಕ್ಕಾಗಿ ಚೆನ್ನೈನಿಂದ ಪಾಂಡಿಚೇರಿ ಬೆಸ್ಟ್ ಆಗಿದೆ. ಪುದುಚೇರಿ ಅನೇಕ ಸುಂದರವಾದ ಕಡಲ ತೀರಗಳು, ಭವ್ಯವಾದ ಚರ್ಚುಗಳನ್ನು ಹೊಂದಿದೆ. ಒಂದು ಕಡೆ ಸಮುದ್ರದ ರಮಣೀಯ ಸೌಂದರ್ಯ, ನೀರಿನ ಮೇಲೆ ಸೂರ್ಯನ ಪ್ರತಿಫಲನ ಪ್ರಯಾಣಕ್ಕೆ ಒಂದು ಮಟ್ಟದ ಮೋಡಿಯನ್ನ ಸೇರಿಸುತ್ತದೆ. ಮಹಾಬಲಿಪುರಂ ಮತ್ತು ಮರಕ್ಕನಂ ಮೂಲಕ ಹಾದು ಹೋಗುವ ಈ ಪ್ರವಾಸವು ಸುಂದರವಾದ ಕಡಲ ತೀರಗಳು ಮತ್ತು ಅನನ್ಯ ಭೂದೃಶ್ಯಗಳನ್ನು ಆಸ್ವಾದಿಸಲು ಉತ್ತಮ ಆಪ್ಷನ್ ಆಗಿದೆ.
ಬೆಂಗಳೂರಿನಿಂದ ಊಟಿಗೆ. ಬೆಂಗಳೂರಿನಿಂದ ರಸ್ತೆ ಪ್ರವಾಸ ಮಾಡಲು ಊಟಿಗೆ ಹೋಗಿ. ನೇಚರ್ ಮತ್ತು ಫೋಟೋಗ್ರಫಿ ಉತ್ಸಾಹಿಗಳಿಗೆ ಊಟಿ the best place ಆಗಿದೆ. ರಮಣೀಯ ಭೂದೃಶ್ಯಗಳು ಮತ್ತು ಹಚ್ಚ ಹಸಿರಿನ ಪರ್ವತಗಳಿಂದ ಅಲಂಕರಿಸಲ್ಪಟ್ಟ ಮೈಲುಗಟ್ಟಲೆ ರಸ್ತೆಗಳ ಮೂಲಕ ಪ್ರವಾಸಿಗರಿಗೆ ಮಾರ್ಗದರ್ಶನ ನೀಡುತ್ತದೆ. ಪ್ರವಾಸಿಗರು ಚಹಾ ತೋಟಗಳು, ಸ್ಪಷ್ಟವಾದ ಸರೋವರಗಳು ಮತ್ತು ಐತಿಹಾಸಿಕ ಅರಮನೆಗಳ ಸಾಟಿಯಿಲ್ಲದ ಸೌಂದರ್ಯಕ್ಕೆ ಮಾರು ಹೋಗೋದಂತೂ ಗ್ಯಾರಂಟಿ. ಆದರೆ ಇಲ್ಲಿ ಟಾಯ್ ಟ್ರೈನ್ನಲ್ಲಿ ಪ್ರಯಾಣ ಮಾಡೋದನ್ನ ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಡಾರ್ಜಿಲಿಂಗ್ನಿಂದ ಪೆಲ್ಲಿಂಗ್. ಪಶ್ಚಿಮ ಬಂಗಾಳದ ಡಾರ್ಜಿಲಿಂಗ್ ಅತ್ಯಂತ ರಮಣೀಯವಾದ ಗಿರಿಧಾಮವಾಗಿದೆ. ಡಾರ್ಜಿಲಿಂಗ್ನಿಂದ ಪೆಲ್ಲಿಂಗ್ವರೆಗೂ ರಸ್ತೆ ಪ್ರಯಾಣವು ಭವ್ಯವಾದ ಪರ್ವತಗಳು, ರೋಮಾಂಚಕ ಚಹಾ ತೋಟಗಳು ಮತ್ತು ಸುಂದರವಾದ ಭೂದೃಶ್ಯಗಳನ್ನು ನೀಡುತ್ತದೆ. ಸರಿಸುಮಾರು 4 ಗಂಟೆಗಳಲ್ಲಿ 72 ಕಿಲೋಮೀಟರ್ ದೂರವನ್ನ ಕ್ರಮಿಸುವ ಈ ಪ್ರಯಾಣವು ನಿಮ್ಮನ್ನ ಹಚ್ಚ ಹಸಿರಿನ ಚಹಾ ತೋಟಗಳ ಮೂಲಕ ಕೊಂಡೊಯ್ಯುತ್ತದೆ. ಅಹಮದಾಬಾದ್ನಿಂದ ಕಚ್. ಕಚ್ ಅತ್ಯಂತ ಸೊಗಸಾದ ಪ್ರವಾಸಿ ಆಕರ್ಷಣೆಯಾಗಿದೆ. ಅಹಮದಾಬಾದ್ನಿಂದ ಕಚ್ಗೆ ಸುಮಾರು 7 ಗಂಟೆಗಳ ಕಾಲ ರಸ್ತೆ ಪ್ರವಾಸವಿದೆ. ಮಾರ್ಗ ಮಧ್ಯೆ ನೀವು ರಮಣೀಯ ಸೌಂದರ್ಯವನ್ನು ಆನಂದಿಸಬಹುದು. ಕಚ್ನಲ್ಲಿ ಅನೇಕ ಪ್ರವಾಸಿ ಸ್ಥಳಗಳು, ಸಾಹಸ ಚಟುವಟಿಕೆಗಳಿವೆ. ಹಾಗಾಗಿ ರಜಾ ದಿನಗಳಲ್ಲಿ ಇಲ್ಲಿ ಅದ್ಭುತವಾಗಿ ಕಳೆಯಬಹುದು. ಹೀಗೆ ಯಾವ ದೇಶಕ್ಕೂ ಕಮ್ಮಿ ಇಲ್ಲದಂತೆ ನಮ್ಮ ದೇಶದಲ್ಲೇ ನೋಡಲು ಹಾಗೂ ಆನಂದಿಸಲು ಹಲವಾರು ಪ್ರೇಕ್ಷಣೀಯ ಸ್ಥಳಗಳಿವೆ. ಹಾಗಾಗಿ ರಜಾ ದಿನಗಳನ್ನು ಇಂತಹ ಸ್ಥಳಗಳಲ್ಲಿ ಕಳೆಯಲು ಇಂದೇ ಪ್ಲಾನ್ ಮಾಡಿ. Bureau report, Zee Kannada news.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.